ನಮಸ್ಕಾರ. ಸಾವಿನ ಸೂಚನೆ, ಮರಣದ ಸೂಚನೆ ಯಾವ ರೀತಿ ಮನುಷ್ಯನಿಗೆ ಬರ್ತಾ ಹೋಗುತ್ತೆ, ಗೊತ್ತಾಗ್ತಾ ಹೋಗುತ್ತೆ ನೋಡಿ. ಒಬ್ಬ ಮನುಷ್ಯನಿಗೆ ಸಾವಿನ ಕಂಟಕಗಳು ಬರೋದೆಲ್ಲ 9ನೇ ವರ್ಷದಲ್ಲಿ, 19 ವರ್ಷ, 29 ವರ್ಷ, 39 ವರ್ಷ, 49, 59, 69, 79, 89, 99, 109, ಹಿಂದೆ ಮುಂದೆ 2ರಿಂದ 4 ವರ್ಷದೊಳಗಡೆ ಎಷ್ಟೋ ಅಬೋಷನ್, ಹೆಣ್ಮಕ್ಳು ಪ್ರೆಗ್ನೆಂಟ್ ಇದ್ದಾಗ ಅಬೋಷನ್ ಆಗ್ಬಿಟ್ಟು ಹೋಗಿರ್ತವೆ. ಮಕ್ಕಳು ಹುಟ್ಟುಬಿಟ್ಟು 3 ದಿನಕ್ಕೆ, 1 ತಿಂಗಳಿಗೆ, 3 ತಿಂಗಳಿಗೆ, 1 ವರ್ಷದೊಳಗಡೆನೆ ಮಕ್ಕಳು ತೀರೋಗ್ಬಿಡ್ತವೆ. ಇನ್ನು 6 ತಿಂಗಳು ಮುಂಚೆನೇ ಅನಾರೋಗ್ಯದ ಸಮಸ್ಯೆ ಉಲ್ಬಣ ಆಗಿರುತ್ತೆ, ಅಥವಾ ಆಕ್ಸಿಡೆಂಟ್ಸ್ ಆಗಿರುತ್ತೆ, ಅಥವಾ ಅಪಘಾತಗಳು ಆಗಿರುತ್ತೆ. ಪದೇ ಪದೇ ಆಸ್ಪತ್ರೆಗಳು ಹೋಗ್ತಿರ್ತಾರೆ. ಕಾಯಿಲೆ, ಅನಾರೋಗ್ಯದ ಸಮಸ್ಯೆಗಳು ಉಲ್ಬಣ ಆಗಿ ಬೆಡ್ ರಿಡನ್ ಆಗಿರ್ತಾರೆ ಆಸ್ಪತ್ರೆಯಲ್ಲಿ ಅಥವಾ ಮನೆ ಒಳಗಡೆ. ಇದೊಂದು ಇಂಡಿಕೇಶನ್ಸ್, ಸೂಚನೆ. ಅವರಿಗೆ ಯಾರೋ ಕರೆದಂಗೆ ಆಗ್ತಿರುತ್ತೆ, ಯಾವುದೋ ನೆರಳು ಶಾಡೋ ಬಂದಂಗೆ ಆಗ್ತಿರುತ್ತೆ. ಸದಾ ಅವ್ರ ಬಾಯಿನಲ್ಲಿ ಬರ್ತಾ ಇರುತ್ತೆ, ಇಲ್ಲ ನಾನಿರಲ್ಲ, ನಾನು ಬದುಕಲ್ಲ, ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳಿ, ಗಂಡನ ಚೆನ್ನಾಗಿ ನೋಡ್ಕೊಳ್ಳಿ, ಹೆಂಡ್ತಿ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳಿ, ಇಲ್ಲಪ್ಪ ಅಮ್ಮ ನಾನು ಇರೋದಿಲ್ಲ, ನಾನು ಹೊರಟೋಗ್ಬಿಡ್ತೀನಿ, ನನ್ನ ಕನಸಲ್ಲಿ ಅದು ಬಂತು ಇದು ಬಂತು ಅಂತ ಸೂಚನೆಗಳು ಮಾತಾಡ್ತಿರ್ತಾರೆ ಮುಂಚೆನೆ, 6 ತಿಂಗಳು ಮುಂಚೆನೆ. ಇನ್ನು ಎಲ್ಲ ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ಆಗಿ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಹೋಗ್ಬಿಡ್ತಾರೆ. ಸಾರ್ ಬೆಳಿಗ್ಗೆ ನೋಡಿದೆ ಸಾರ್, ಸಾರ್ ಮಧ್ಯಾಹ್ನ ನೋಡಿದೆ ಸಾರ್, ಸಾರ್ ನಿನ್ನೆ ಚೆನ್ನಾಗಿದ್ರಲ್ಲ ಸಾರ್ ಅಂತಾರೆ, ಕಾರ್ಡಿಯಾಕ್ ಅರೆಸ್ಟ್ ಆಗಿಬಿಡ್ತಾರೆ. ಯಾಕೆಂದರೆ ಲಗ್ನಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇದ್ದು, ಅಷ್ಟಮಾಧಿಪತಿ ಲಗ್ನಾಧಿಪತಿ ಬಂದು ಅಷ್ಟಮದಲ್ಲಿರಬೇಕು, ಅಷ್ಟಮಾಧಿಪತಿ ಬಂದು ಅಷ್ಟಮದಲ್ಲೇ ಇರ್ತಾರೆ. ಇದ್ರದ್ದು ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದಾಗ ನೋಡಿ, ಯಾರ ಜಾತಕದಲ್ಲಿ ಅಷ್ಟಮಾಧಿಪತಿ ಅಷ್ಟಮದಲ್ಲೇ ಇರ್ತಾರೋ ಇವರು ಗಂಡ ಅಥವಾ ಹೆಂಡತಿ ಆಯುಷ್ಯ ಜಾಸ್ತಿ ಅಂತಂದ್ಬಿಟ್ಟು ಶಾಸ್ತ್ರ ಹೇಳುತ್ತೆ. ಇನ್ನು ಅರ್ಧಾಷ್ಟಮ ಶನಿಕಾಟ ನಡೆಯುವಾಗ, ಪಂಚಮ ಶನಿಕಾಟ ನಡೆಯುವಾಗ, ಅಷ್ಟಮ ಶನಿಕಾಟ ನಡೆಯುವಾಗ, 7.5 ವರ್ಷ 7.5 ಶನಿಕಾಟ ನಡೆಯುವಾಗ ತೀರೋಗ್ಬಿಡ್ತಾರೆ. ಜನ್ಮಕ್ಕೆ ರಾಹು ಕೇತುಗಳು ಪ್ರವೇಶವಾದಾಗ ಈ ಸಾವಿನ ಕಂಟಕಗಳು, ದುರ್ಮರಣಗಳು ಈ ರೀತಿ ಬರುವ ಲಕ್ಷಣಗಳಿರುತ್ತೆ. ಇನ್ನು ಎಷ್ಟೋ ಕಡೆ ಟಿವಿಗಳಲ್ಲಿ ನಾವು ಕೇಳಿದ್ದೀವಿ, ಸರಣಿ ಆತ್ಮಹತ್ಯೆ ಮನೆ ಒಳಗಡೆ ಮಾಡ್ಕೊಂಬಿಟ್ಟಿರ್ತಾರೆ 3-4 ಜನ. ಯಾಕೆ ಮಾಡ್ಕೊಂಡಿರ್ತಾರೆ ಅಂದರೆ ಮಾನಸಿಕವಾಗಿ ಅವರು ವೀಕ್ ಇರ್ತಾರೆ, ನೊಂದಿರ್ತಾರೆ, ಏನೋ ಕುಟುಂಬದ ಸಮಸ್ಯೆ ಇರುತ್ತೆ, ಏನೋ ಸಾಲಬಾಧೆಗಳ ಸಮಸ್ಯೆ ಇರುತ್ತೆ, ಏನೋ ಮನೋ ಒಂದು ಕಾಯಿಲೆಗಳು ಇದ್ದಾಗ, ವೀಕ್ ಮೆಂಟಾಲಿಟಿಗಳಿದ್ದಾಗ ಅವರು ತೀರೋಗ್ಬಿಡ್ತಾರೆ. ಇನ್ನು ಎಷ್ಟೋ ಕಡೆ ನಾವು ಬಸ್ಸುಗಳಲ್ಲಿ, ಟ್ರೈನುಗಳಲ್ಲಿ, ಫ್ಲೈಟು, ಏರೋಪ್ಲೇನುಗಳಲ್ಲಿ ದುರ್ಮರಣ ಹೊಂದ್ಬಿಡ್ತಾರೆ. ಎಲ್ಲ ಬಸ್ನಲ್ಲಿರೋರು, ಟ್ರೈನಲ್ಲಿರೋರು, ಫ್ಲೈಟಲ್ಲಿ, ಏರೋಪ್ಲೇನ್ ಇರೋರು ಸಾಕಷ್ಟು ನೂರಾರು ಮಂದಿ ಈಗೆಲ್ಲೋ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಇದು ಶಬರಿಮಲೆಯ ಸ್ವಾಮಿ ಅಯ್ಯಪ್ಪಗೆ ಹೋಗ್ತಾ ಇರ್ತಾರೆ, ಟಾಟಾ ಎಸಿಗಳು ಮಾಡಿಕೊಂಡು. ಸಡನ್ನಾಗಿ 30 ಜನ, 40 ಜನ ಸತ್ತೋಗ್ಬಿಟ್ರಂತೆ ಅಂತ. ಅಂದರೆ ಇದನ್ನೇ ಅನ್ನೋದು ವಿಧಿ ಆಟ, ಕರ್ಮ. ವಿಧಿ ಮುಂದೆ, ಕರ್ಮದ ಮುಂದೆ ಯಾರೂ ದೊಡ್ಡರಲ್ಲ. ಅದಕ್ಕೆ ಜಾತಕದಲ್ಲಿ ಹೆಂಗಪ್ಪ ಕಂಡಿಡಿಯೋದು ಅಂತಂದರೆ, ಯಾವುದೇ ಗ್ರಹದ ದಶಾಭುಕ್ತಿ, ಅಂತರ್ಭುಕ್ತಿಗಳು ನಡೀಲಿ, 1ನೇ ಮನೆ, 3ನೇ ಮನೆ, 4ನೇ ಮನೆ, 6ನೇ ಮನೆ, 8ನೇ ಮನೆ, 10ನೇ ಮನೆ, 12ನೇ ಮನೆ ಬಂದರೆ ಖಂಡಿತವಾಗ್ಲೂ ಸಾವಿನ ಕಂಟಕಗಳು, ಮರಣ ಹೊಂದೋದು ಇದೇ ಒಂದು ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ. ಈ 3ನೇ ಮನೆ, 6ನೇ ಮನೆ, 8ನೇ ಮನೆ, 12ನೇ ಮನೆ ದುಸ್ಥಾನಗಳ ಮನೆ. 4ನೇ ಮನೆ ಪಾತಾಳ ಲೋಕ ತೋರಿಸುತ್ತೆ. 10ನೇ ಮನೆ ಕರ್ಮ, 1ನೇ ಮನೆ ನಾನು ಅನ್ನೋ ಮನೆ. ಇಂಥ ಒಂದು ಸಂದರ್ಭಗಳಲ್ಲಿ ಮನುಷ್ಯ ಸಾವಿಗೆ ಈಡಾಗ ಅಂತ ಒಂದು ಲಕ್ಷಣಗಳಿರುತ್ತವೆ. ಪರ್ಟಿಕ್ಯುಲರಾಗಿ ಇಂಥ ದಿನನೇ ಹೋಗ್ತಾನೆ, ಇಂಥ ದಿನನೇ, ಇಂಥ ವಾರನೇ, ಇಂಥ ತಿಂಗಳೇ ಸಾಯ್ತಾನೆ, ಇಂಥ ವರ್ಷನೇ ಸಾಯ್ತಾನೆ ಅಂತ ಯಾರಿಗೂ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನಗಳು ಮಾಡೋದು ನಮ್ಮ ಡ್ಯೂಟಿ ಅಷ್ಟೇ, ಅರ್ಥ ಆಯ್ತಾ? ನಾವೇನು ಜ್ಯೋತಿಷಿಗಳು ದೇವರಂತೂ ಅಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.